ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ತಮ್ಮ ಸಹಾಯ ಬೇಕೇ ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಬೆಳೆಯುವುದು, ಉಳಿಯುವುದು ತಮ್ಮಂಥವರ ಪ್ರೀತಿಯಿಂದ, ಅಭಿಮಾನದಿಂದ, ಸಹಾಯದಿಂದ. ಸೊ ಸಹಾಯಕ್ಕಾಗಿ ತಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಸಹಾಯ ಹಾಗೆ ಮುಂದುವರಿಲಿ ಅಂತ ತಮ್ಮ ಹತ್ರ ವಿನಂತಿ ಮಾಡ್ಕೋತೀನಿ. ಸೊ ಇನ್ನೊಂದು, ನಾನೀಗ Suddi Tv ಡಾಟ್ ಕಾಮ್ ಏನಿದೆ ಅದನ್ನು ಪ್ರಾರಂಭ ಮಾಡಿದ್ದೀನಿ. ವೆಬ್ ಪೇಜ್ ಹಲವು ಸುದ್ದಿಗಳನ್ನು ನೀಡ್ತಾ ಒಂದು ಸಮೃದ್ಧಗೊಳಿಸುವ ಯತ್ನ ಅಂತ. ಉಳಿದೆಲ್ಲ ವೆಬ್ಸೈಟ್ಗಳು, ಪೇಜ್ಗಳಿಗಿಂತ ವಿಭಿನ್ನವಾಗಿ ಬರವಣಿಗೆಯಲ್ಲಿ, ಪ್ರೆಸೆಂಟೇಷನ್ನಲ್ಲಿ. ಆದ್ದರಿಂದ ತಾವು Suddi Tv ಡಾಟ್ ಕಾಮ್ಗೂ ವಿಸಿಟ್ ಮಾಡಿ ನೋಡಿ, ಪ್ರೋತ್ಸಾಹಿಸಿ. ಎಸ್, ಇವತ್ತಿನ ಭಾಳ ಮಹತ್ವದ ಬೆಳವಣಿಗೆ ಇದು. ಇದನ್ನು ನಾನು ಯಾವ ರೀತಿ ಕರೆದೆ ಅಂತ ಅಂದರೆ, ಇದು ಪೇಶ್ವೆ ಜೋಶಿಯವರಿಗೆ ಬಸವ ಕಂಟಕ ಅಂತ. ಸೊ ಸ್ವಲ್ಪ ಲೈಟರ್ ವೇ ಪೇಶ್ವೆ ಜೋಶಿ ಅಂತ ಹೇಳಿ ಅವರು ಯಾಕೆ ಪ್ರಚಾರವನ್ನು ಪಡೆದರು, ಇನ್ನೊಂದು ಮಾಡಿದ್ರು ಗೊತ್ತಿದೆ. ಬಸವ ಕಂಟಕ ಅಂತ ಅಂದರೆ ಲಿಂಗಾಯತ ಮಠಾಧೀಶರುಗಳು ಈಗ ಪ್ರಹ್ಲಾದ್ ಜೋಶಿಯವರ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಇವತ್ತು ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಒಂದು ಮಹತ್ವದ ಸಭೆ ನಡೀತು. ಅದರಲ್ಲಿ ಹಲವು ಮಠಾಧೀಶರುಗಳು ಪಾಲ್ಗೊಂಡಿದ್ದರು. ಈ ಮಠಾಧೀಶರು ಪಾಲ್ಗೊಂಡವರು ಒಂದು ನಿರ್ಣಯವನ್ನು ಕೂಡ ಕೈಗೊಂಡಿದ್ದಾರೆ. ಹಲವು ಅಂಶಗಳ ನಿರ್ಣಯ ಇದು. ಈ ನಿರ್ಣಯ ಪ್ರಹ್ಲಾದ್ ಜೋಶಿಯವರ ವರ್ತನೆಯ ಮೇಲೆ ಬೆಳಕು ಚೆಲ್ಲುತ್ತೆ. ಅವರು ಮಠಾಧೀಶರ ಜೊತೆ ಹೇಗೆ ನಡೆದುಕೊಂಡವರು ಅನ್ನೋದ್ರ ಮೇಲೆ ಬೆಳಕು ಚೆಲ್ಲುತ್ತೆ. ಅದ್ರ ಜೊತೆಗೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಲಿಂಗಾಯತ ನಾಯಕತ್ವವನ್ನು ಹತ್ತಿಕ್ಕುವುದಕ್ಕೆ ಯತ್ನ ನಡೆಸಿದರು. ಸೊ ಆ ನಿರ್ಣಯಗಳ ಬಗ್ಗೆ ನಾನು ಮಾತನಾಡುವುದಕ್ಕಿಂತ ಮೊದಲು ಇನ್ನೊಂದು ವಿಚಾರವನ್ನು ಹೇಳಬೇಕು. ಪ್ರಹ್ಲಾದ್ ಜೋಶಿ ಸದಾ ಅನಂತಕುಮಾರ್ ಅವರ ನೆರಳಿನಂತೆ ಇದ್ದವರು. ಆದರೆ ಅನಂತಕುಮಾರ್ ಅವರ ಎಲ್ಲ ಗುಣಗಳನ್ನು ಅವರು ಕಲೀಲಿಲ್ಲ. ಅನಂತಕುಮಾರ್ ಎಂದೂ ಕೂಡ ಇಂತಹ ಪರಿಸ್ಥಿತಿಗೆ ಸಿಕ್ಕಾಕತ್ತಿರಲಿಲ್ಲ. ಅವರಿಗೆ ಹೇಗೆ ಹ್ಯಾಂಡಲ್ ಮಾಡಬೇಕು, ಏನು ಮಾಡಬೇಕು ಎಲ್ಲ ಗೊತ್ತಿತ್ತು. ಆದರೆ ಪ್ರಹ್ಲಾದ್ ಜೋಶಿಗೆ ಅಂತಹ ತಿಳುವಳಿಕೆ ಇದ್ದಂತೆ ನನಗನ್ನಿಸ್ತಾ ಇಲ್ಲ. ಮೋದಿಯವರ ಹಿಂದೆ ಕೂತ್ಕೊಂಡು ಸಂಸದೀಯ ಸಚಿವರಾಗಿ ಅದೇ ಗ್ರೇಟ್ ಅನ್ನುವ ರೀತಿ ಇರುವಂಥವರು, ಮತ್ತು ಅವರು ಮಾತನಾಡುವುದಕ್ಕಿಂತ ಅವರ ಚಟುವಟಿಕೆ ಜಾಸ್ತಿ.
ಕೆಲವೊಮ್ಮೆ ಅವರು ಮಾತನಾಡಿಯೂ ಕೂಡ ತೊಂದರೆಗೆ ಸಿಕ್ಕಾಕತ್ತಾರೆ. ಸೊ ಈ ಎಲ್ಲ ಅಂಶಗಳು, ಬೆಳವಣಿಗೆಗಳೇನಿವೆ ಅದು ಧಾರವಾಡ ಕ್ಷೇತ್ರದ ಲಿಂಗಾಯತರನ್ನು ಕೆರಳಿಸಿದೆ, ಎಸ್ಪೆಷಲಿ ಮಠಾಧೀಶರುಗಳನ್ನು ಕೆರಳಿಸಿದೆ. ಮಠಾಧೀಶರುಗಳು ಎಷ್ಟು ರಾಜಕೀಯ ಮಾಡಬೇಕು ಮಾಡಬಾರ್ದು ಅನ್ನೋದು ಭಾಳ ಡಿಫ್ರೆಂಟ್ ಆದ ಇಶ್ಯೂ. ನಾನು ನನ್ನದೇ ಆದ ನಿಲುಮೆಯನ್ನು ಹೊಂದಿದ್ದೇನೆ, ಆ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಮಾತನಾಡಲ್ಲ. ಆದರೆ ಈ ಬಸವ ಕಂಟಕ ಇದೆಯಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅವರು ತೆಗೆದುಕೊಂಡ ನಿರ್ಣಯಗಳ ಬಗ್ಗೆ ನಾವು ವಿಶ್ಲೇಷಣೆ ಮಾಡಬೇಕು. ಇವತ್ತಿನ ಸಭೆಯಲ್ಲಿ ಮಠಾಧೀಶರುಗಳು ತೆಗೆದುಕೊಂಡ ನಿರ್ಣಯ ಏನು ಹೇಳುತ್ತೆ? ನಿರ್ಣಯ ಮೊದಲನೆಯ ನಿರ್ಣಯ, ರಾಜಕಾರಣಿಗಳು ತಿಳಿದು ರಾಜಕಾರಣ ಮಾಡಬೇಕೇ ಹೊರತು ಇತರರನ್ನು ತುಳಿದು ರಾಜಕಾರಣ ಮಾಡಬಾರದು. ಇದು ಮಠಾಧೀಶರ ಸಭೆಯಲ್ಲಿ ತೆಗೆದುಕೊಂಡ ಮೊದಲ ತೀರ್ಮಾನ. ಇವರ target is Pralhad Joshi. So Pralhad ಜೋಶಿಯವರು ಅವರು ತುಳಿದ ರಾಜಕಾರಣವನ್ನು ಮಾಡಿದ್ದಾರೆ ಅನ್ನೋದು ಇವರ ಆರೋಪ. ಎರಡನೇ ತೀರ್ಮಾನ, ಧಾರವಾಡ ಮತಕ್ಷೇತ್ರಕ್ಕೆ ಕೇಂದ್ರ ಸಚಿವರಿಗೆ ಟಿಕೆಟ್ ಟಿಕೆಟ್ ಘೋಷಣೆಯಾಗಿದೆ, ಅದನ್ನು ಬದಲಾವಣೆ ಮಾಡಬೇಕು, ಬೇರೆ ಕ್ಷೇತ್ರಕ್ಕೆ ಅಥವಾ ಪಕ್ಷದ ಕೆಲಸಕ್ಕೆ ಬಳಸಬೇಕು. ಒಂದು, ಪ್ರಹ್ಲಾದ್ ಜೋಶಿ ಅವರನ್ನ ಧಾರವಾಡದಿಂದ ಹೊರಗಾಕಬೇಕು. ಅವ್ರಿಗೆ ಬೇರೆ ಯಾವುದೋ ಕ್ಷೇತ್ರದಲ್ಲಿ ಬೇಕಾದರೆ ನೀವು ಟಿಕೆಟ್ ಕೊಟ್ಕೊಳ್ಳಿ, ಆದರೆ ಪಕ್ಷದ ಕೆಲಸಕ್ಕೆ ಬೇಕಾದ್ರೆ ಅವ್ರನ್ನ ಹಚ್ಚಿ, ಆದರೆ ಧಾರವಾಡ ಕ್ಷೇತ್ರದಿಂದ ಅವರು ಬೇಕಾಗಿಲ್ಲ. ಸೊ ಅದಕ್ಕೆ ಅದರ ಜೊತೆ ಇನ್ನೊಂದು ಮಾತನ್ನು ಹೇಳ್ತಾರೆ ಅವರು, ಇಲ್ಲಿಯ ಮಾಜಿ ಸಿ ಎಂಗೆ ಬೇರೆ ಕ್ಷೇತ್ರ ಕೊಟ್ಟಂತೆ ಮತ್ತು ನಾಲ್ಕು ಸಾರಿ ಲಿಂಗಾಯತರು ಇವರ ಬೆನ್ನಿಗೆ ನಿಂತು ಗೆಲ್ಲಿಸಿ ಕೇಂದ್ರ ಸಚಿವರನ್ನಾಗಿ ಮಾಡಿದ್ದಾರೆ ಅನ್ನೋದನ್ನು ನೆನಪಿನಲ್ಲಿಟ್ಕೋಬೇಕು. ಒಂದು, ಇಲ್ಲಿಯ ಮಾಜಿ ಸಿ ಎಂಗೆ ಅಂದರೆ ಜಗದೀಶ್ ಶೆಟ್ಟರ್ ಅವರಿಗೆ, ಆ ಜಗದೀಶ್ ಶೆಟ್ಟರ್ ಅವರಿಗೆ ಅವ್ರ ಕ್ಷೇತ್ರ ಧಾರವಾಡದಿಂದ ಎತ್ಬಿಟ್ಟು ಬೆಳಗಾವಿಗೆ ಹಾಕ್ತೀವಿ, ಪ್ರಹ್ಲಾದ್ ಜೋಶಿ ಅವ್ರನ್ನ ಯಾಕೆ ಎತ್ತಾಕಬಾರ್ದು, ಅವ್ರನ್ನೂ ಎತ್ತಾಕಿ. ಅದ್ರ ಜೊತೆಗೆ ನಾಲ್ಕು ಬಾರಿ ಪ್ರಹ್ಲಾದ್ ಜೋಶಿಯವರು ಗೆಲ್ಲುವುದಕ್ಕೆ ನಮ್ಮ ಲಿಂಗಾಯತರ ಕಾಂಟ್ರಿಬ್ಯೂಷನ್ ಇದೆ. ಯಾಕಂದರೆ ಆ ಕ್ಷೇತ್ರ ಸುಮಾರು ಐದು ಲಕ್ಷಕ್ಕಿಂತ ಹೆಚ್ಚು ಲಿಂಗಾಯತರ ಮತಗಳಿವೆ, ಅದು ನಿಜ ಕೂಡ. ಸೊ ಅದನ್ನು ನೋಡಿ, ಅದರ ಜೊತೆಗೆ ನೆಕ್ಸ್ಟ್ ಹೇಳ್ತಾರೆ ನಿರ್ಣಯದಲ್ಲಿ, ಈ ಉಪಕಾರಕ್ಕೆ ಕ್ಷೇತ್ರ ತ್ಯಾಗವನ್ನು ಮಾಡಲಿ ಹಾಗೂ ಲಿಂಗಾಯತರ ಕ್ಷೇತ್ರದಲ್ಲಿ ನೋಡಿ ಹೇಳ್ತಾರೆ, ನಾವೇನು ಅವ್ರು ನಾಲ್ಕು ಬಾರಿ ಆಯ್ಕೆ ಮಾಡಿ ಕೇಂದ್ರ ಸಚಿವರಾಗೋದಕ್ಕೆ ಕಾರಣ ಆಗಿದ್ವಿ, ಇದು ಒಂದು ಉಪಕಾರ ಅಂತ ಅವರು ಪರಿಗಣಿಸಿ ಅವರು ಕ್ಷೇತ್ರ ತ್ಯಾಗವನ್ನು ಮಾಡಬೇಕು ಪ್ರಹ್ಲಾದ್ ಜೋಶಿಯವರು, ಮಠಾಧೀಶರ ಒತ್ತಾಯ. ಹಾಗೂ ಲಿಂಗಾಯತ ಕ್ಷೇತ್ರದಲ್ಲಿ ಬ್ರಾಹ್ಮಣರು ಅನಿವಾರ್ಯವೇ ಆದರೆ, ಮಜಾ ನೋಡಿ, ಇದು ಲಿಂಗಾಯತ ಕ್ಷೇತ್ರ, ಇಲ್ಲಿ ಬ್ರಾಹ್ಮಣರನ್ನೇ ನಿಲ್ಲಿಸಬೇಕು, ಆರಿಸ್ತರಬೇಕು ಅಂತ ನಿಮಗೆ ಇದ್ದರೆ ಬ್ರಾಹ್ಮಣರ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಲಿಂಗಾಯತರ ನಿಲ್ಲಿಸಿ ಗೆಲ್ಲಿಸಿ. ಇದು ಒಂದು ರೀತಿ ಚಾಲೆಂಜ್ ರೀತಿ. ನಾವು ಲಿಂಗಾಯತರು ಅವ್ರು ಬ್ರಾಹ್ಮಣರು ಅಂತ ಆಲೋಚನೆ ಮಾಡದೇನೆ ಅವ್ರಿಗೆ ಮತ ಹಾಕಿ ಗೆಲ್ಲಿಸಿದ್ದೀವಿ, ಈಗ ಅವ್ರು ಬೇಕೇ ಬೇಕು ನಿಮ್ಗೆ ಅಂತಂದರೆ ಒಂದು ಬ್ರಾಹ್ಮಣ ಪ್ರಾಬಲ್ಯ ಇರುವ ಕ್ಷೇತ್ರದಲ್ಲಿ ಒಬ್ಬ ಲಿಂಗಾಯತನ್ನೇ ಗೆಲ್ಲಿಸಿ ಅಂತ ಸವಾಲು ಹಾಕಿದ್ದಾರೆ. ಸೊ ಬದಲಾವಣೆಗೆ ಕಾರಣ ಬಹುಸಂಖ್ಯಾತ ಲಿಂಗಾಯತ ಹಾಗೂ ಇತರ ಸಮಾಜದ ನಾಯಕರು, ನೌಕರರು, ವ್ಯಾಪಾರಿಗಳು, ಸ್ವಾಮಿಗಳು ಇವರಿಂದ ತುಳಿತಕ್ಕೆ ಒಳಗಾಗಿದ್ದಾರೆ. ಯಾಕೆ ಬದಲಿಸಬೇಕು ಅಂತ ಅಂದರೆ ಪ್ರಹ್ಲಾದ್ ಜೋಶಿಯವ್ರನ್ನ ಅವ್ರ ಕಾರಣಗಳನ್ನು ನೀಡ್ತಾ ಹೋಗ್ತಾರೆ. ಅದರ ಕಾರಣಗಳಲ್ಲಿ ಒಂದು ಬಹುಸಂಖ್ಯಾತ ಲಿಂಗಾಯತರು ಹಾಗೂ ಇತರ ಸಮಾಜದ ನಾಯಕರು. ಒಂದು ಬಹುಸಂಖ್ಯಾತ ಲಿಂಗಾಯತರು ಹಾಗೂ ಇತರ ಸಮಾಜದ ನಾಯಕರೇನಿದ್ದಾರೆ, ಅದರಲ್ಲಿ ನೌಕರರು, ವ್ಯಾಪಾರಸ್ಥರು, ಹಾಗೆ ಮಠಾಧೀಶರುಗಳು, ಅವರು ತುಳಿತಕ್ಕೆ ಒಳಗಾಗಿದ್ದಾರೆ because of this Peshwe Brahmana, because of Pralhad Joshi ಅಂತ. ಇವರ ಸೇಡಿನ ರಾಜಕಾರಣದಿಂದ ನಮ್ಮ ಬಹಳ ನಾಯಕರು ಜಾತ್ಯತೀತವಾಗಿ ತುಳಿತಕ್ಕೆ ಒಳಗಾಗಿದ್ದಾರೆ. ಪ್ರಹ್ಲಾದ್ ಜೋಶಿಯವರ ಸೇಡಿನ ರಾಜಕಾರಣದಿಂದ ಆ ಜಾತಿ ಈ ಜಾತಿ ಅಂತಿಲ್ಲ, ಎಲ್ಲರೂ ಕೂಡ ತುಳಿತಕ್ಕೆ ಒಳಗಾಗಿದ್ದಾರೆ, ಅವರು ದುರ್ಬಲರಾಗಿದ್ದಾರೆ, ಮಾನಸಿಕ, ದೈಹಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಕುಸಿದು ಬಿಟ್ಟಿದ್ದಾರೆ. ಅಂದರೆ ಎಲ್ಲ ಜವಾಬ್ದಾರಿ ಹೊಣೆಗಾರಿಕೆಯನ್ನು ಈ ಮಠಾಧೀಶರು ಪ್ರಹ್ಲಾದ್ ಜೋಶಿಯವರ ಮೇಲೆ ಹಾಕ್ತಾರೆ. ಪ್ರಹ್ಲಾದ್ ಜೋಶಿಯವರಿಂದಾಗಿ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಭಾಳಷ್ಟು ಜನ ಕುಸಿದಿದ್ದಾರೆ. ಅದರ ಜೊತೆಗೆ ಪ್ರಹ್ಲಾದ್ ಜೋಶಿಯವರು ಮಹಿಳಾ ಪ್ರತಿನಿಧಿಗಳಿಗೂ ಅವಮಾನ ಮಾಡಿದ್ದಾರೆ. ಇದು ಮಠಾಧೀಶರುಗಳ ಆರೋಪ. ನೋಡಿ, ಅದರ ಜೊತೆಗೆ ಹೇಳ್ತಾರೆ, I T E D ಇತರ ದಾಳಿಯ ದಾಳ ಮತ್ತು ಭಯ ಉಂಟು ಮಾಡಿ ಬಾಯಿ ಬಿಟ್ಟು ಮಾತನಾಡದ ಹಾಗೆ ಮಾಡಿದ್ದರಿಂದ ಸ್ವಾತಂತ್ರ್ಯಹೀನರಾಗಿ ದಾಸ್ಯತ್ವದಲ್ಲಿ ಬದುಕುತ್ತಿದ್ದಾರೆ. ಅಂದರೆ ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವುದಕ್ಕೆ ಪ್ರಹ್ಲಾದ್ ಜೋಶಿಯವರು I T E ಡಿಯನ್ನು ಬಳಸ್ತಾರೆ ಅಂತ. ಅದು ಪ್ರಹ್ಲಾದ್ ಜೋಶಿ ಅವರಲ್ಲ, ಅವರು ಪಕ್ಷದಲ್ಲೇ ಇರ್ತಾರೆ. ಈಗ ಕೇಂದ್ರದಲ್ಲಿ ಅಧಿಕಾರ ನಡೆಸುವವರು ತಮ್ಮ ವಿರೋಧಿಗಳನ್ನು ಹತ್ತಿಕ್ಕುವುದಕ್ಕೆ, ಮೆಟ್ಟುವುದಕ್ಕೆ I T E ಡಿಗಳನ್ನು ಬಳಸ್ತಾರೆ. ಅದರಲ್ಲಿ ಏನು ಅನುಮಾನ ಬೇಕಾಗಿಲ್ಲ, ಅಥವಾ ಅದೇನು ವಿಶೇಷವಾದ್ದು ಬಹುದು ಅಲ್ಲ, ಈಗಿನ ಸ್ಥಿತಿನೇ ಆಗಿದೆ ಕೇಂದ್ರ ಸರ್ಕಾರದ. ಬಟ್ ಅದನ್ನು ಹೇಳಿದ್ದಾರೆ. ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ತಮ್ಮ ಹಿಂಬಾಲಕರನ್ನ ಸೇರಿಸಿ ಪ್ರಾಮಾಣಿಕರನ್ನು ನಾಶ ಮಾಡ್ತಿದ್ದಾರೆ ಪ್ರಹ್ಲಾದ್ ಜೋಶಿ. ಇದು ಮತ್ತೊಂದು ಆರೋಪ. ಅಂದರೆ ಸರ್ಕಾರಿ ನೌಕರರು ಏನಿದ್ದಾರೆ ಈ ಕ್ಷೇತ್ರದಲ್ಲಿ, ಅವರನ್ನೆಲ್ಲ ತಮ್ಮ ಚೇಲಾಗಳನ್ನು ತುಂಬಿ ನಿಯಂತ್ರಣದಲ್ಲಿಟ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಹೇಳ್ತಾರೆ. ಬಟ್ ಎಲ್ಲೂ ಕೂಡ ಅವರು ಒಂದೆರಡು ಬಾರಿ ಜಗದೀಶ್ ಶೆಟ್ಟರ್ ಅವರ ವಿಚಾರ ಪ್ರಸ್ತಾಪ ಮಾಡಿದರು. ಈ ನಿರ್ಣಯಗಳಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಹೇಳಿಲ್ಲ. ಇನ್ನೊಂದು ತೀರ್ಮಾನದಲ್ಲಿ ಹೇಳ್ತಾರೆ, ಮಾಜಿ ಸಿ ಎಂ ಮರಳಿ ಪಕ್ಷಕ್ಕೆ ಹೋದಾಗ, ಅಂದರೆ ಜಗದೀಶ್ ಶೆಟ್ಟರ್ ಅವರು ಶುಭಾಶಯಗಳನ್ನು ಹೇಳಲಿಕ್ಕೆ ಮನಸ್ಸಿದ್ದರೂ ಪ್ರೀತಿ ಇದ್ದರೂ ಇವರ ಭಯಕ್ಕೆ ಯಾರೂ ಅವರ ಮನೆಗೆ ಹೋಗದ ಹಾಗೆ ವಾತಾವರಣವನ್ನು ಸೃಷ್ಟಿ ಮಾಡಿರುತ್ತಾರೆ.
ಅಂದರೆ ಜಗದೀಶ್ ಶೆಟ್ಟರ್ ಮತ್ತು ಪ್ರಹ್ಲಾದ್ ಜೋಶಿಯ ನಡುವೆ ಸರಿಯಿಲ್ಲ ಅನ್ನುವುದನ್ನು ಈ ನಿರ್ಣಯದಲ್ಲಿ ಹೇಳ್ತಾರೆ. ಸೊ ಯಾರ್ಯಾರು ಜಗದೀಶ್ ಶೆಟ್ಟರ್ ಬಿ ಜೆ ಪಿಗೆ ವಾಪಸ್ ಬಂದಿದ್ದಕ್ಕೆ ಸಂತೋಷ ಪಟ್ಟರೋ ಅವ್ರು ಯಾರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕಾಗಲಿ ಅಥವಾ ಶುಭಾಶಯಗಳನ್ನು ಕೋರೋದಕ್ಕಾಗಲಿ ಮುಂದೆ ಬರಲೇ ಇಲ್ಲ. ಅದು ಯಾಕೆಂದರೆ ಪ್ರಹ್ಲಾದ್ ಜೋಶಿಯವರ ಭಯ, ಆ ಆತಂಕ ಇದೆ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಅದರ ಜೊತೆಗೆ ನಾವು ಕೆಲಸದ ನಿಮಿತ್ತ ಫೋನ್ ಮಾಡಿದಾಗ ನಿಮ್ಮ ಸಾಮ ಸಮಾಜದ ನಾಯಕರಿಲ್ಲವೇ ಅಂತ ಕೇಳಿದ ಪರಿಣಾಮ ಅವರಿಂದ ದೂರವಾಗಿ ಮೂರು ವರ್ಷ ಆಯಿತು. ಇದು ಯಾರು ಒಬ್ಬ ಸ್ವಾಮೀಜಿದೋ ಎಲ್ಲ ಮಠಾಧೀಶರೋ ಗೊತ್ತಿಲ್ಲ. ಸೊ ಆದರೆ ಒಬ್ಬ ಮಠಾಧೀಶ ದಿಂಗಾಲೇಶ್ವರರೇ ಇರ್ಬೋದು, ಇನ್ನೊಬ್ಬರೇ ಇರ್ಬೋದು. ಸೊ ಮೂರು ವರ್ಷದಿಂದ ನಾನು ಅವ್ರ ಜೊತೆ ಮಾತನಾಡಿಲ್ಲ, ಅವ್ರ ಭೇಟಿಗೂ ಅವಕಾಶ ಕೊಟ್ಟಿಲ್ಲ ಅನ್ನುವ ಮಾತನ್ನು ಕೂಡ ಈ ನಿರ್ಣಯದಲ್ಲಿ ಹೇಳಲಾಗ್ತಾ ಇದೆ. ಸೊ ಅದರ ಜೊತೆಗೆ ಸ್ವಾಮೀಜಿಗಳ ವಿರೋಧ ಮಾಡ್ಕೋಬೇಡಿ ಅಂಥೇಳಿ ಅವರ ಸಹೋದರರಿಗೆ ಹೇಳಿದ್ವಿ, ಸಲಹೆ ಕೊಟ್ವಿ. ಆದರೆ ಅವರು ನೀಡಿದ ಪ್ರತಿಕ್ರಿಯೆ ಏನು ಅಂದರೆ, ಸ್ವಾಮಿ ಇಂತಹ ಸ್ವಾಮಿಗಳು ನಮ್ಮ ಮನೆ ಮುಂದೆ ಪ್ರತಿದಿನ ನೂರು ಜನ ಬರ್ತಾರೆ ಕಣ್ರಿ ಅಂತ ಅಂದರಂತೆ ಪ್ರಹ್ಲಾದ್ ಜೋಶಿಯವರು. ಗೊತ್ತಿಲ್ಲ, ಅಂದರೆ ಈ ಸ್ವಾಮಿಗಳು ಮತ್ತು ಪ್ರಹ್ಲಾದ್ ಜೋಶಿಯವರ ಸಂಬಂಧ ಕೆಟ್ಟು ಕೆರ ಹಿಡಿದು ಹೋಗಿದೆ ಅಂತ ಗೊತ್ತಾಗುತ್ತೆ. ಅದ್ರ ಜೊತೆ ಕಲಘಟಗಿ ಇದ್ರ ಬಗ್ಗೆ ಮಾತನಾಡ್ತಾರೆ. ಅಲ್ಲಿ ಪಕ್ಷದ ಪ್ರಚಾರ ಕಾರ್ಯಾಲಯ ಏನಿದೆ ಅದರ ಉದ್ಘಾಟನೆಗೆ ಸುಳ್ಳು ಹೇಳಿ ನಮ್ಮ ಸ್ವಾಮಿಗಳನ್ನು ಕರೆದುಕೊಂಡೋಗಿ ಅವ್ರನ್ನ ತೇಜೋವಧೆ ಮಾಡಿದ್ರು, ದುರುಪಯೋಗ ಪಡಿಸ್ಕೊಂಡ್ರು. ನಮ್ಮ ಸಮಾಜದ ಸ್ವಾಮಿಗಳ ಹತ್ತಿರ ಹೋದಾಗ ನೆಲದ ಮೇಲೆ ಕೂಡುವ ಇವರು ನಮ್ಮ ಜಗದ್ಗುರು ಹತ್ತಿರ ಮತ್ತು ಮಠಾಧಿಪತಿಗಳ ಮಧ್ಯೆ ಕುಳಿತು, ಅಂದರೆ ತಮ್ಮ ಸಮಾಜದವರು ಅಂದರೆ ಬ್ರಾಹ್ಮಣರ ಸ್ವಾಮಿಗಳು ಬಂದಾಗ ಅವ್ರ ಕಾಲು ಬುಡದಲ್ಲಿ ಕೂತ್ಕೋತಾರೆ, ನಮ್ಮವ್ರು ಬಂದರೆ ಅವರು ಸ್ವ ಮಠಾಧೀಶರು ಬಂದರೆ ಅವ್ರ ಮಧ್ಯದಲ್ಲಿ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಇನ್ನೊಂದು ಮಾಡ್ಕೊಂಡು ಮಾತನಾಡ್ತಾರೆ ಅನ್ನುವ ಆರೋಪವನ್ನು, ಅಂದರೆ ಒಬ್ಬ ಸ್ವಾಮೀಜಿಗೆ ಮತ್ತು ಮಠಾಧೀಶರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕಾಗಿತ್ತೋ ಆ ಗೌರವವನ್ನು ಕೊಟ್ಟಿಲ್ಲ ಅನ್ನುವ ಆರೋಪವನ್ನು ಮಾಡ್ತಾರೆ. ಆಗ ವೈಯಕ್ತಿಕ ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಭಾಳ ಜನ ಸ್ವಾಮಿಗಳನ್ನು ಮಗಳ ಮದುವೆಗೆ ಪ್ರಹ್ಲಾದ್ ಜೋಶಿಯವರು ಕರೆದರು, ಕನಿಷ್ಠ ರೀತಿ ಅವ್ರನ್ನ ನಡೆಸ್ಕೊಂಡ್ರು, ಕೊಡಬೇಕಾದ ಗೌರವ ಕೊಟ್ಟಿಲ್ಲ, ಭಿಕ್ಷುಕರಿಗೆ ಕೊಟ್ಟ ಹಾಗೆ ಕಾಣಿಕೆ ಕೊಟ್ಟರು, ಶಿಷ್ಟಾಚಾರಕ್ಕೆ ಒಂದು ಕುರ್ಚಿ ಸಹ ಕೊಡಲಿಲ್ಲ. ಇದು ಬಸವಸ್ವಾಮಿಗಳು, ಬಸವಾನುಯಾಯಿ ಸ್ವಾಮಿಗಳು ಮತ್ತು ಪ್ರಹ್ಲಾದ್ ಜೋಶಿಯವರ ನಡುವೆ ಸಂಬಂಧ ಎಷ್ಟು ಕೆಟ್ಟಿದೆ ಅನ್ನೋದನ್ನು ತೋರಿಸುತ್ತೆ. ಹಾಗೆಯೇ ಇನ್ನೊಂದು ಮಾತಾಡ್ತಾರೆ, ನಾವು ಪಕ್ಷ ವಿರೋಧಿಗಳಲ್ಲ, ಅಂದರೆ ನಾವು ಬಿ ಜೆ ಪಿಯವರೇ, ನಾವು ಬಿ ಜೆ ಪಿ ವಿರೋಧಿಗಳಲ್ಲ, ವ್ಯಕ್ತಿಯ ವ್ಯಕ್ತಿತ್ವದ ವಿರೋಧಿಗಳು, ವ್ಯಕ್ತಿಯ ವ್ಯಕ್ತಿತ್ವದ ವಿರೋಧಿಗಳು. ನಮಗೆ ನಾವು ಬಿ ಜೆ ಪಿನೇ, ಆದರೆ ವ್ಯಕ್ತಿ ಈ ಸ್ವಾಮಿಗಳು ಒಬ್ಬರು ಯಾವ ಪಾರ್ಟಿ ಆಗ್ತಾರೆ ಬಿಡ್ತಾರೋ ಸರಿನಾ ಅನ್ನೋದು ಡಿಫ್ರೆಂಟ್ ಇಶ್ಯೂ. ಆದರೆ ಪ್ರಹ್ಲಾದ್ ಜೋಶಿಯವರ ವ್ಯಕ್ತಿತ್ವದ ಮೇಲೆ ಬಗ್ಗೆ ನಮಗೆ ವಿರೋಧ ಇದೆಯೇ ಹೊರತು ಬಿ ಜೆ ಪಿ ಬಗ್ಗೆ ಅಲ್ಲ ಅದಕ್ಕೆ ಕಾರಣ ಅವರ ನಡೆ ನುಡಿಗಳು, ಅವರ ಪ್ರಜ್ಞೆಗೆ ಸಮಷ್ಟಿ ಪ್ರಜ್ಞೆ ಇಲ್ಲ ಅನ್ನುವ ಆರೋಪಗಳನ್ನು ಕೂಡ ಮಾಡ್ತಾರೆ. ಸೊ ಇವರು ಎಷ್ಟರ ಮಟ್ಟಿಗೆ ಪ್ರಬಲರಾಗಬಲ್ಲರು, ಚುನಾವಣೆಯಲ್ಲಿ ಯಾವ ರೀತಿ ಇದು ಪರಿಣಾಮ ಬೀರುತ್ತೆ ಅಂತ ಈಗಲೇ ಹೇಳೋದು ಕಷ್ಟ. ಆದರೆ ಲಿಂಗಾಯತ ಸಮುದಾಯದಲ್ಲಿ ಇದು ಒಂದು ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರ್ಬೋದು. ಅದು ಪ್ರಹ್ಲಾದ್ ಜೋಶಿ ಅವರನ್ನು ಕೆಡವುವಷ್ಟು ಪರಿಣಾಮ ಬೀರುತ್ತಾ ಗೊತ್ತಿಲ್ಲ. ಅದರ ಜೊತೆಗೆ ಇನ್ನೊಂದು ಮಾತು, ಈ ಮಠಾಧೀಶರು ಹೇಳಿದ್ರು ಅಂತ ಬಿ ಜೆ ಪಿ ಟಿಕೆಟ್ ಏನು ಬದಲಿಸಲ್ಲ, ಸುಮ್ಮನೆ ಅದು. ಇವರ ಎಚ್ಚರಿಕೆಗೆಲ್ಲ ಬಿ ಜೆ ಪಿ ಮಣಿಯುತ್ತೆ, ಮೋದಿ ಮಣಿಯುತ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ, ಅಮಿತ್ ಶಾನ ಮಣಿಯಲ್ಲ. ಯಾಕಂದರೆ ಇವರ ಥರ ಮೋದಿಯವರ ಕಿಚನ್ ಕ್ಯಾಬಿನೆಟ್ ಅಂತ ನೋಡಿ ಹ್ಯಾಂಗಿರೋರು, ಅವರು ಬ ಆಟ ಆಡ್ಬೋದು. ಇದು ಧಾರವಾಡ ಕ್ಷೇತ್ರದಲ್ಲಿ ಮಾತ್ರ ಲಿಂಗಾಯತರಲ್ಲಿ ಈ ಮಠಾಧೀಶರ ಈ ಹೇಳಿಕೆ ಪ್ರತಿಭಟನೆಗಳು ಪರಿಣಾಮ ಬೀರಿದರೆ ಈಗಾಗಲೇ ಸಂಕಷ್ಟದಲ್ಲಿರುವ ಪ್ರಹ್ಲಾದ್ ಜೋಶಿ ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕ್ತಾರೆ. ಅದರ ಜೊತೆ ಲಿಂಗಾಯತ ಮತಗಳೇನಿವೆ ಅದು ಕ್ರೋಢೀಕರಣ ಆದರೆ, ಏನೋ ಅಸೂಟಿಯವರನ್ನು ಕಾಂಗ್ರೆಸ್ ನಿಲ್ಲಿಸಿದೆ, ಅವರು ಗೆಲ್ಲುವ ಚಾನ್ಸಸ್ ಏನೇ ಇರಲಿ, ಅವರು ಅದ್ಭುತವಾದ ಒಂದು ಸ್ಪರ್ಧೆಯನ್ನು ಕೊಡಬಲ್ಲರು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಪೇಶ್ವೆ ಜಪ ಮಾಡ್ತಾ ಹೋಗ್ಬೇಕಷ್ಟೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ Suddi Tv ನಮ್ಮ ವೆಬ್ ಮ್ಯಾಗಝೀನನ್ನು ವಿಸಿಟ್ ಮಾಡೋದಕ್ಕೆ ಮರಿಬೇಡಿ. ಅದನ್ನು ನೋಡಿ ಪ್ರತಿಕ್ರಿಯೆ ನೀಡಿ. ಅದರಂತೆ ತಮ್ಮ ಸಹಾಯ ನನಗೆ ಬಹಳ ಮುಖ್ಯವಾದ್ದು. ಯಾಕೆಂದರೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಬೇಕು ನಾನು. ಆ ಜವಾಬ್ದಾರಿ ನನ್ನ ಮೇಲಿದೆ, ನನ್ನ ಹೆಗಲ ಮೇಲಿದೆ. ಅದಕ್ಕೆ ತಮ್ಮ ಸಹಾಯ ಹಸ್ತ ಎಂದಿನಂತೆ ಮುಂದುವರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.